ಸೊ ನೀವು ಮೊದಲೇ ಬಾರಿ ನಮ್ಮ ಚಾನಲ್ನ ನೋಡ್ತಾ ಇದ್ದರೆ, ಹಾಯ್, ನಾನು ರೂಪಾ ಹಾಗೂ ನೀವು ನೋಡ್ತಾ ಇದ್ದೀರಾ ನಮ್ಮ ಕನ್ನಡ ಚಾನಲ್ ಆದ Smaya kalike. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿ ಕಾಣುವ ಬೆಲ್ಲೈಕನ್ನ ಪ್ರೆಸ್ ಮಾಡಿ ಆಲ್ ಅಂತ ಟ್ಯಾಪ್ ಮಾಡೋದನ್ನು ಮರಿಬೇಡಿ. ಇವತ್ತಿನ ವಿಡಿಯೋದಲ್ಲಿ ಕಾರ್ತಿಕ ಮಾಸದ ಮಹತ್ವವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ನಾವು ಯಾವುದೇ ಪೂಜೆ ಪುನಸ್ಕಾರಗಳನ್ನು, ವ್ರತಗಳನ್ನು, ಶುಭ ಕಾರ್ಯಗಳನ್ನು ಈ ಸಮಯದಲ್ಲಿ ಮಾಡೋದ್ರಿಂದ ಅದರ ಫಲ ತುಂಬಾ ಅಧಿಕವಾಗಿರುತ್ತೆ. ಈ ಕಾರ್ತಿಕ ಮಾಸ ತುಂಬಾ ಶ್ರೇಷ್ಠವಾದ್ದರಿಂದ ಈ ಸಮಯದಲ್ಲಿ ಮಾಡಿದಂತಹ ಪುಣ್ಯ ಕಾರ್ಯಗಳು ಹೆಚ್ಚಿನ ಪುಣ್ಯದ ಫಲಗಳನ್ನು ನೀಡ್ತವೆ. ಈ ಮಾಸದಲ್ಲಿ ನಡೆಯುವ ದೀಪೋತ್ಸವಗಳೇ ಆಗಿರ್ಬೋದು, ದೇವರನ್ನು ಆರಾಧನೆ ಮಾಡೋದೇ ಆಗಿರ್ಬೋದು, ಇದಕ್ಕೆಲ್ಲ ಹೆಚ್ಚಿನ ಮಹತ್ವ ಇದೆ. ಹಂಗಾಗಿ ಈ ಸಮಯದಲ್ಲಿ ಮಾಡಿದಂತಹ ಪುಣ್ಯ ಕಾರ್ಯಗಳು ಹೆಚ್ಚಿನ ಪುಣ್ಯ ಫಲಗಳನ್ನೇ ನೀಡ್ತವೆ. ನಾವು ಸರಳವಾಗಿ ಪೂಜೆ ಮಾಡಿದ್ರೂ ಕೂಡ ಅದರ ಫಲ ಅಧಿಕವಾಗಿರುತ್ತೆ. ಅದು ಹೇಗೆ ಅನ್ನೋದು ಇವತ್ತಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಹಾಗೆ ನಾನು ಕೂಡ ಈ ಒಂದು ಕಾರ್ತಿಕ ಮಾಸದಲ್ಲಿ ಯಾವ್ಯಾವ ವ್ರತಗಳನ್ನು ಮಾಡ್ತೀನಿ ಅನ್ನೋದನ್ನು ಕೂಡ ತಿಳಿಸ್ಕೊಡ್ತಾ ಇದ್ದೀನಿ. ನಿಮಗೆ ಆಸಕ್ತಿ ಇದ್ದರೆ ಖಂಡಿತ ಶುರು ಮಾಡಿ ಇದರ ಫಲಗಳನ್ನು ಪಡ್ಕೊಳ್ಳಿ. ಒಂದು ತಿಂಗಳವರೆಗೂ ದೀಪಗಳನ್ನು ಬೆಳಗುವ ಅತ್ಯಂತ ಪವಿತ್ರವಾದ ತಿಂಗಳು ಕಾರ್ತಿಕ ಮಾಸ. ನಮ್ಮ ಮನಸ್ಸನ್ನು ಬೇರೆ ಬೇರೆ ಚಿಂತೆಗಳಿಂದ ದೂರನೇ ಇರಿಸಿ ಮನಸ್ಸಿಗೆ ಮುದ ಮತ್ತು ಶಾಂತಿಯನ್ನು ನೀಡುತ್ತೆ. ನಾವು ಈ ಒಂದು ಕಾರ್ತಿಕ ಮಾಸದಲ್ಲಿ ಈ ರೀತಿ ವ್ರತ ಪೂಜೆ ಆಚರಣೆಗಳನ್ನು ಮಾಡೋದ್ರಿಂದ ಅಮಾವಾಸ್ಯೆಯ ಮಾರನೇ ದಿನದಿಂದ ಆರಂಭವಾಗುವ ಮಾಸವೇ ಕಾರ್ತಿಕ ಮಾಸ. ಇನ್ನೇನು ಒಂದು ತಿಂಗಳವರೆಗೂ ದೀಪಗಳನ್ನು ಬೆಳಗುವ ಅತ್ಯಂತ ಪವಿತ್ರವಾದ ತಿಂಗಳು ಕಾರ್ತಿಕ ಮಾಸ. ಕಾರ್ತಿಕ ಅಂದರೆ ಅದು ಕೂಡ ಒಂದು ನಕ್ಷತ್ರ ಕೂಡ ಆಗಿರುತ್ತೆ. ಇದು ನವೆಂಬರ್ ಡಿಸೆಂಬರ್ ಅವಧಿನಲ್ಲಿ ಚಂದ್ರನಿಗೆ ಅತ್ಯಂತ ಹತ್ತಿರದಲ್ಲೇ ಇರುತ್ತೆ. ಹಂಗಾಗಿ ಈ ತಿಂಗಳಲ್ಲಿ ನೀವು ರಾತ್ರಿ ಮಲಗೋಕ್ಕಿಂತ ಮುಂಚೆ ಚಂದ್ರನ ದರ್ಶನ ಮಾಡೋದು, ನಮಸ್ಕಾರ ಮಾಡ್ಕೊಳ್ಳೋದು ಮಾಡೋದ್ರಿಂದ ಚಂದ್ರನ ಹತ್ತಿರ ಇರುವಂಥ ನಕ್ಷತ್ರ ಕೂಡ ನಾವು ನೋಡ್ಬೋದು. ಅದು ಅಲ್ಲದೆ ಕಾರ್ತಿಕ ಹುಣ್ಣಿಮೆ ದಿನ 5 ನಿಮಿಷ ಆದ್ರೂ ಕೂಡ ಚಂದ್ರನನ್ನು ನೋಡ್ತಾ ನಮಸ್ಕಾರ ಮಾಡ್ತಾ ನಮ್ಮ ಕೋರಿಕೆಗಳನ್ನು ಬೇಡ್ಕೊಳ್ಳೋದ್ರಿಂದ ಅದು ತುಂಬಾ ಬೇಗನೆ ಈಡೇರುತ್ತೆ. ಅದು ಅಲ್ಲದೆ ಮನಸ್ಸಿನ ಚಂಚಲತೆ ತುಂಬ ಬೇಗನೆ ಕಡಿಮೆ ಆಗುತ್ತೆ. ಪ್ರತಿಯೊಂದು ಮಾಸಕ್ಕೂ ಒಬ್ಬೊಬ್ಬರು ದೇವರು ಇರುವಂತೆ ಕಾರ್ತಿಕ ಮಾಸದ ಅಧಿಪತಿ ಈಶ್ವರ. ಈ ಮಾಸದಲ್ಲಿ ಶಿವನಿಗೆ ದೀಪೋತ್ಸವವನ್ನು ನಡೆಸಲಾಗುತ್ತೆ. ವಿಷ್ಣುವಿಗೆ ತುಳಸಿ ಜೊತೆ ಕಲ್ಯಾಣವೂ ಕೂಡ ನಡೆಯುತ್ತೆ. ಅಂದರೆ ತುಳಸಿ ವಿವಾಹ ಅಂತ ಹೇಳಿ ಕಾರ್ತಿಕ ಮಾಸದಲ್ಲಿ ತುಳಸಿ ಹಬ್ಬನೂ ಕೂಡ ನಾವು ಮಾಡ್ತೀವಿ. ಪುರಾಣದ ಪ್ರಕಾರ ಕಾರ್ತಿಕ ಮಾಸದ ಆಚರಣೆಯನ್ನು ಹೇಳ್ಕೊಟ್ಟಿರೋದು ಬ್ರಹ್ಮದೇವ ಅಂತ ಹೇಳಲಾಗುತ್ತೆ. ಹಾಗಾಗಿ ಇದು ತ್ರಿಮೂರ್ತಿಗಳಿಗೆ ತುಂಬಾ ಪ್ರಿಯವಾದ ತಿಂಗಳಾಗಿದೆ. ಕಾರ್ತಿಕ ಮಾಸದಲ್ಲಿ ಹಗಲು ಕಡಿಮೆ ಇರುತ್ತೆ, ರಾತ್ರಿ ಅಧಿಕವಾಗಿರುತ್ತೆ. ಅಂದರೆ ಸಂಜೆ ಬೇಗ ಆಗ್ಬಿಡುತ್ತೆ, ಕತ್ಲು ಬೇಗ ಆಗ್ಬಿಟ್ಟಿರುತ್ತೆ. ಆ ಕಾರಣದಿಂದಲೇ ಈ ತಿಂಗಳು ಪೂರ್ತಿ ಸಂಜೆ ಹೊತ್ತು ದೀಪ ಹಚ್ಚಬೇಕು ಅನ್ನೋ ಆಚರಣೆ ಕೂಡ ಬಂದಿರುವಂಥದ್ದು. ಈ ತಿಂಗಳಲ್ಲಿ ನಾವು ಮಾಡುವಂಥ ಯಾವುದೇ ಪೂಜೆ ವ್ರತಗಳು ಹೆಚ್ಚು ಫಲವನ್ನು ನೀಡುತ್ತೆ. ಈ ತಿಂಗಳಲ್ಲಿ ಆಧ್ಯಾತ್ಮಿಕ ಸಾಧಕರ ಮಾಸ.
ಕಾರ್ತಿಕ ಮಾಸದಲ್ಲಿ ನಿಯಮ ನಿಷ್ಠೆಯಿಂದ ಉಪವಾಸವಿದ್ದು ದೇವಸ್ಥಾನಕ್ಕೆ ಹೋಗ್ಬಿಟ್ಟು ಅಲ್ಲಿ ದೀಪ ಹಚ್ಚಿದ್ರೆ ಆ ಪುಣ್ಯ ಪ್ರಾಪ್ತಿ ಆಗುತ್ತೆ ಅನ್ನೋ ಒಂದು ನಂಬಿಕೆ. ಈ ಒಂದು ಮಾಸದಲ್ಲಿ ಗರುಡ ಪಂಚಮಿ, ತುಳಸಿ ಪೂಜೆ ಮತ್ತು ಕಾರ್ತಿಕ ಸೋಮವಾರಗಳು ಮಾಡುವಂಥ ವಿಶೇಷ ದೀಪಾರಾಧನೆಗಳು ತುಂಬಾ ಒಳ್ಳೆಯ ಫಲಗಳೇ ನೀಡುತ್ತೆ. ಪ್ರತಿ ಸೋಮವಾರ ಒಂದು ಹೊತ್ತು ಉಪವಾಸವನ್ನು ಮಾಡಿ ಶಿವನ ದೇವಸ್ಥಾನ ಅಥವಾ ವಿಷ್ಣುವಿನ ದೇವಸ್ಥಾನದಲ್ಲಿ ತುಪ್ಪದ ದೀಪಗಳನ್ನು ಹಚ್ಚೋದ್ರಿಂದ, ಅಂದರೆ ಮಣ್ಣಿನ ತುಪ್ಪದ ದೀಪಗಳನ್ನು ಹಚ್ಚೋದ್ರಿಂದ ಸಾಕಷ್ಟು ಸಮಸ್ಯೆಗಳಿಗೆ ಪರಿಹಾರ ಸಿಗುತ್ತೆ. ಆರೋಗ್ಯ ಸಮಸ್ಯೆ ಆಗಿರ್ಬೋದು, ಆರ್ಥಿಕ ಸಮಸ್ಯೆಗಳೇ ಆಗಿರ್ಬೋದು, ಮಕ್ಕಳ ವಿದ್ಯಾಭ್ಯಾಸಕ್ಕೆ ಆಗಿರ್ಬೋದು, ಖಂಡಿತವಾಗ್ಲೂ ಇದೆಲ್ಲದಕ್ಕೂ ಕೂಡ ಶೀಘ್ರವಾಗಿ ನಿವಾರಣೆ ಆಗುತ್ತೆ. ಇಷ್ಟೇ ಅಲ್ಲದೆ ಪ್ರತಿ ಮಂಗಳವಾರನೂ ಕೂಡ ಅಷ್ಟೇ ಸುಬ್ರಹ್ಮಣ್ಯೇಶ್ವರನಿಗೆ ಕಾರ್ತಿಕ ಮಾಸ ಕೂಡ ತುಂಬಾ ವಿಶೇಷನೇ. ನಾವು ಸುಬ್ರಹ್ಮಣ್ಯ ಸ್ವಾಮಿಗೆ ಕಾರ್ತಿಕೇಯ ಅಂತಲೂ ಕೂಡ ನಾವು ಕರಿತೀವಿ. ಹಾಗಾಗಿ ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೂ ಕೂಡ ನಾವು ಚಿಕ್ಕ ಚಿಕ್ಕದೇ ಆದ್ರೂ 6 ಮಣ್ಣಿನ ದೀಪಗಳಿಗೆ ಎರಡೆರಡು ತುಪ್ಪದ ಬತ್ತಿಗಳನ್ನು ಇಟ್ಬಿಟ್ಟು ಸುಬ್ರಹ್ಮಣ್ಯೇಶ್ವರ ಸ್ವಾಮಿಗೆ ದೀಪ ಹಚ್ಚೋದ್ರಿಂದ, ಅಂದರೆ ಆರತಿ ಮಾಡೋದ್ರಿಂದ, ದೇವಸ್ಥಾನದಲ್ಲಿ ದೀಪ ಹಚ್ಚೋದ್ರಿಂದ ಕೂಡ ಮದುವೆಗೆ ಸಂಬಂಧಿಸಿದ ಸಮಸ್ಯೆಗಳು ಏನೇ ಇದ್ರೂ ಕೂಡ ನಿವಾರಣೆ ಆಗುತ್ತೆ. ನಮ್ಮ ಆಸ್ತಿ ವಿಷಯ ಅಂದರೆ ಭೂಮಿಗೆ ಸಂಬಂಧಪಟ್ಟಂತೆ ಯಾವುದೇ ಗುರುವಾರ, ಭಾನುವಾರ ಈ ರೀತಿ ನೀವು ಮನೆಯಲ್ಲಿ ಪೂಜೆ ಮಾಡಿಕೊಂಡು ನಿಮ್ಮ ಮನೆ ದೇವರ ಹೆಸರು ಹೇಳಿ ಒಂದು 4 ಜನಕ್ಕೆ ಅನ್ನದಾನ ಮಾಡಿ, ಖಂಡಿತವಾಗ್ಲೂ ಅದ್ರ ಫಲ ನಿಮಗೆ ಅಧಿಕವಾಗಿ ಸಿಗುತ್ತೆ. ಇನ್ನು ಕೆಲವರಿಗೆ ನಾನಾ ಕಾರಣಗಳಿಂದ ಯಾವುದೇ ವ್ರತ ಪೂಜೆಗಳನ್ನು ಮಾಡೋದಕ್ಕೆ ಸಾಧ್ಯ ಆಗೋದಿಲ್ಲ. ಅಂಥವರು ಕೂಡ ಕಾರ್ತಿಕ ಸೋಮವಾರ ದಿನ ಶಿವನಿಗೆ ಬಿಲ್ಪತ್ರೆಯಿಂದ ಅರ್ಚನೆ ಮಾಡುವಂಥದ್ದೇ ಆಗಿರ್ಬೋದು, ಬೆಟ್ಟದ ನೆಲ್ಲಿಕಾಯಿ ದೀಪವನ್ನು ಶಿವನ ಮುಂದೆ ಹಚ್ಚೋದೇ ಆಗಿರ್ಬೋದು, ಮನೆಯಲ್ಲೇ ಆದರೂ ಸರಿಯೇ ದೇವಸ್ಥಾನದಲ್ಲಾದರೂ ಸರಿ, ಈ ರೀತಿ ಮಾಡೋದ್ರಿಂದನೂ ಕೂಡ ನೀವು ಎಷ್ಟೋ ವ್ರತಗಳನ್ನು ಮಾಡಿದಂತಹ ಪುಣ್ಯ ಫಲ ಸಿಗುತ್ತೆ. ಏಕೆಂದರೆ ಸಾಕ್ಷಾತ್ ಮಹಾಲಕ್ಷ್ಮಿನೇ ಬಿಲ್ಪತ್ರೆಯ ರೂಪದಲ್ಲಿ ಶಿವನ ಪೂಜೆಗೆ ಸಲ್ಲಿಸ್ತಾರೆ. ಹಂಗಾಗಿ ಬಿಲ್ಪತ್ರೆಯನ್ನು ಸಾಕ್ಷಾತ್ ಮಹಾಲಕ್ಷ್ಮಿಗೆ ಹೋಲಿಸ್ತಾರೆ. ಒಳ್ಳೆಯ ಧನ ಆಕರ್ಷಣೆ ಆಗಬೇಕು ಅಂತಂದರೆ ಯಾವಾಗಲೂ ಅಷ್ಟೇ ಈಶ್ವರನ ದೇವಸ್ಥಾನಕ್ಕೆ ಅಂದರೆ ಪ್ರತಿ ಸೋಮವಾರ ಬಿಲ್ಪತ್ರೆಯನ್ನು ಕೊಟ್ಬಿಟ್ಟು ಶಿವಲಿಂಗದ ಮೇಲೆ ಅಂದರೆ ತಲೆ ಮೇಲೆ ಇರಿಸ್ಬೇಕು. ಮತ್ತು ಅದನ್ನು ತಗೊಂಡು ಬಂದು ನಮ್ಮ ಪಾಕೆಟ್ನಲ್ಲೇ ಆಗಿರ್ಬೋದು, ಇನ್ನು ಮನೆಗಳಲ್ಲಿ ಬೀರುನಲ್ಲಿ ಆಗಿರ್ಬೋದು, ಅಥವಾ ವ್ಯಾಪಾರ ಮಾಡುವಂಥ ಜಾಗದಲ್ಲೇ ಆಗಿರ್ಬೋದು, ಅಲ್ಲಿ ಕ್ಯಾಶ್ ಬಾಕ್ಸ್ನಲ್ಲಿ ಇಡೋದ್ರಿಂದ ಧನ ಆಕರ್ಷಣೆ ಆಗುತ್ತೆ. ಅಷ್ಟೇ ಅಲ್ಲ, ಬೆಟ್ಟದ ನೆಲ್ಲಿಕಾಯಿ ಮರವನ್ನು ಭಗವಾನ್ ವಿಷ್ಣು ಅಂತಲೇ ಹೇಳಲಾಗುತ್ತೆ. ಹಾಗಾಗಿ ಬೆಟ್ಟದ ನೆಲ್ಲಿಕಾಯಿನೂ ಅಷ್ಟೇ ಲಕ್ಷ್ಮೀ ಪೂಜೆಗೆ ಬೆಟ್ಟದ ನೆಲ್ಲಿಕಾಯಿಂದ ಆರತಿನ ಮಾಡೋದು ಎಷ್ಟು ಶ್ರೇಷ್ಠನೋ ಅಷ್ಟೇ ಶ್ರೇಷ್ಠವಾಗಿ ವಿಷ್ಣುಗೂ ಮುಖ್ಯ. ಈ ಒಂದು ಕಾರ್ತಿಕ ಮಾಸದಲ್ಲೂ ಕೂಡ ಅಷ್ಟೇ ಪ್ರತಿ ಸೋಮವಾರ ಮನೆಯಲ್ಲೇ ಆದರೂ ಸರಿಯೇ, ದೇವಸ್ಥಾನದಲ್ಲಾದರೂ ಸರಿಯೇ, ಎರಡೆರಡು ಬೆಟ್ಟದ ನೆಲ್ಲಿಕಾಯಿ ದೀಪನ ಹಚ್ಚೋದು ಕೂಡ ತುಂಬಾ ಒಳ್ಳೆಯದು. ಇದರಿಂದ ಮನೆಯಲ್ಲಿ ಇರುವಂಥ ಆರ್ಥಿಕ ಸಮಸ್ಯೆ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ನಾವು ಮಾಡುವಂಥ ಪ್ರತಿಯೊಂದು ಆಚರಣೆಗಳು ಕೂಡ ಅಷ್ಟೇ ಒಂದಕ್ಕೊಂದು ಸಂಬಂಧ ಇದ್ದೇ ಇರುತ್ತೆ. ಇನ್ನು ದೀಪಾವಳಿಯ ಪ್ರಾರಂಭದಲ್ಲಿ ಅಮಾವಾಸ್ಯೆ ದಿನ ಧನಲಕ್ಷ್ಮಿ ಪೂಜೆ ಮಾಡ್ತೀವಿ. ಇದಾದ ನಂತರ ಶಿವನನ್ನು ಆರಾಧನೆ ಮಾಡ್ತೀವಿ. ಶಿವನಿಗೆ ಲಕ್ಷ್ಮಿಯ ಪ್ರತೀಕವಾದಂತಹ ಬಿಲ್ಪತ್ರೆನ ಅರ್ಪಿಸ್ತೀವಿ. ವಿಷ್ಣುವಿನ ಪ್ರತೀಕವಾದಂತಹ ಬೆಟ್ಟದ ನೆಲ್ಲಿಕಾಯಿ ದೀಪಗಳನ್ನು ಹಚ್ಚೋದ್ರಿಂದ ಖಂಡಿತವಾಗ್ಲೂ ಹಣದ ಸಮಸ್ಯೆ ಏನೇ ಇದ್ರೂ ಕೂಡ ತುಂಬ ಬೇಗನೆ ನಿವಾರಣೆ ಆಗುತ್ತೆ. ಮನೆಯಲ್ಲಿ ನಾವು ಈ ರೀತಿ ದೀಪಾರಾಧನೆ ಮಾಡೋದ್ರಿಂದ ಒಳ್ಳೆಯ ಧನಾತ್ಮಕ ಶಕ್ತಿ ಹೆಚ್ಚಾಗುತ್ತೆ. ಇದಿಷ್ಟು ಕೂಡ ಕಾರ್ತಿಕ ಮಾಸದ ಮಹತ್ವ. ನಿಮಗೆಲ್ಲರಿಗೂ ಈ ಒಂದು ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರಿಬೇಡಿ. ಏಕೆಂದರೆ ನೀವು ಮಾಡೋ ಒಂದು ಸಬ್ಸ್ಕ್ರೈಬಿಂದ ನಮ್ಮಂತಹ ಸಣ್ಣ ಸಣ್ಣ ಚಾನಲ್ಸ್ಗೆ ಒಂದು ಸಪೋರ್ಟ್ ಮಾಡ್ದಂಗೆ ಆಗುತ್ತೆ. ಮತ್ತೆ ಸಿಗ್ತೀನಿ ಮುಂದಿನ ಹೊಸ ವಿಡಿಯೋದೊಂದಿಗೆ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀನಿ. ಸರ್ವೇ ಜನ ಸುಖಿನೋ ಭವಂತು.